ಇತ್ತೀಚೆಗೆ ಮಂಗಳೂರು ಹೊರವಲಯದ ಜೆಪ್ಪಿನಮಗುರು ಪ್ರದೇಶದ ಜನರ ಕಷ್ಟದ ಬಗ್ಗೆ ವಕೀಲರೊಬ್ಬರು ಮಾಡಿದ ವಿಡಿಯೋ ಬಂದು ಸಾಮಾಜಿಕ ಜಾಲತಾಣದಲ್ಲಿ ಮಿಂಚಿನ ಸಂಚಾರ ಮೂಡಿಸಿತ್ತು ಆದರೆ ಇದೇ ಜೆಪ್ಪಿನಮಗುರು ಪ್ರದೇಶದ ದ್ವಾರದ ಬಳಿ ಲೇಔಟ್ ನಿರ್ಮಾಣದ ಭರಾಟೆಯಲ್ಲಿ ನೀರು ಹರಿದು ಹೋಗಲು ಸರಿಯಾದ ವ್ಯವಸ್ಥೆ ಇಲ್ಲದೇ ಇರುವುದರಿಂದ ಈ ಪ್ರದೇಶದ ಹಲವು ಮನೆಗಳಿಗೆ ನೀರು ನುಗ್ಗಿ ಆಗಿರುವ ಅನಾಹುತದ ಬಗ್ಗೆ ಪರಿಶೀಲನೆ ನಡೆಸಲು ತುಳನಾಡ ರಕ್ಷಣಾ ವೇದಿಕೆಯ ಸ್ಥಾಪಕಾಧ್ಯಕ್ಷರಾದ ಯೋಗೀಶ್ ಶೆಟ್ಟಿ ಜಪ್ಪು ಮತ್ತು ಅವರ ತಂಡ ತೆರಳಿದಾಗ ಸ್ಥಳೀಯ ಕಾರ್ಪೊರೇಟರ್ ವೀಣಾ ಮಂಗಳ ಪರಿಸ್ಥಿತಿಯನ್ನು ವಿವರಿಸಿದ್ದು ನೆರೆ ಹಾವಳಿಯನ್ನು ತಹಬಂದಿಗೆ ತರಲು ಪ್ರಯತ್ನಿಸುತ್ತಿದ್ದೇವೆ ಎಂದರು ಅಲ್ಲದೆ ತ್ಯಾಜ್ಯಗಳನ್ನು ಎಸೆಯುವವರಿಗೆ ಬುದ್ಧಿ ಹೇಳಿದ್ದಾರೆ ಬೆಂಗಳೂರು ನಗರ ಪಾಲಿಕೆ ಮೇಯರ್ ಹಾಗೂ ಅಧಿಕಾರಿಗಳು ತಕ್ಷಣ ಸ್ಪಂದನೆ ನೀಡಿರುವುದಕ್ಕೆ ಸ್ಥಳೀಯರು ಕೃತಜ್ಞತೆ ಸಲ್ಲಿಸಿದ್ದಾರೆ

ಮಂಗಳೂರಿನ ಒಂದು ಹೃದಯ ಭಾಗ ಅಂತ ಹೇಳ್ಬೋದು ಜಪ್ಪು ಪ್ರದೇಶದಲ್ಲಿ ಜಪ್ಪಿನ ಮಗುರದಲ್ಲಿದ್ದೇವೆ ಇವತ್ತು ನಿನ್ನೆ ತಾನೇ ಒಂದು ಕಂಪೌಂಡಲ್ಲು ಬಿದ್ದು ನೀರು ಎಲ್ಲ ಮನೆಗೆ ಇವತ್ತು ನೀರು ಹೊಕ್ಕಿದೆ ಆದರೆ ನಾವಿವತ್ತು ನಗರ ಪಾಲಿಕೆಯ ಆಯುಕ್ತರಾಗಿರ್ಬೋದು ಜಿಲ್ಲಾಡಳಿತದಲ್ಲಿ ನಾವು ಹೇಳುವುದಂದರೆ ಇವತ್ತು ನಾವು ಮಂಗಳೂರು ಸ್ಮಾರ್ಟ್ ಸಿಟಿ ಅಂತ ಹೇಳ್ತಾ ಇದ್ದೇವೆ ಆದರೆ ನಾವು ಸ್ಮಾರ್ಟ್ ಸಿಟಿ ಅಂತ ಹೇಳಿದ ಕೂಡಲೇ ಇವತ್ತು ಈ ಹಿಂದೆ ಐನೂರಿದ್ದ ಜ ಮನೆ ಬದಲು ಈಗ ಇಲ್ಲಿ ಐದು ಸಾವಿರಕ್ಕಿಂತ ಜಾಸ್ತಿ ಮನೆ ಆಗಿದೆ ಆದರೆ ಐದು ಸಾವಿರ ಜ ಮನೆ ಜಾಸ್ತಿ ಆಗುವಾಗ ನಾವು ಪ್ರತಿಯೊಂದಕ್ಕೆ ಒಂದು ಬಿಲ್ಡಿಂಗ್ಗೆ ಇದು ಒಂದು ಪರ್ಮಿಷನ್ ಕೊಡುವಾಗ ಆಗಿರ್ಬೋದು ಅಥವಾ ಇಷ್ಟು ಜಾಗ ಬಿಡಬೇಕು ಅಂತ ಹೇಳ್ತಾರೆ ಇಂಥ ಸೆಟ್ ಬ್ಯಾಕ್ ಬಿಡಬೇಕು ಅಂತ ಹೇಳ್ತೇವೆ ಅಥವಾ ಸ್ವಲ್ಪ ಆಚೆ ಈಚೆ ಇದ್ದರೂ ಕೂಡ ನಗರ ಪಾಲಿಕೆಯಿಂದ ನಗರ ಯೋಜನೆ ಇಲಾಖೆಯಿಂದ ಅವ್ರಿಗೆ ಹೇಳ್ತಾರೆ ನೀವು ಇಷ್ಟು ಸೆಟ್ ಬ್ಯಾಕ್ ಬಿಡಲಿಲ್ಲ ಎದುರಿನಲ್ಲಿ ಇಷ್ಟು ಬೀಟ್ ಬಿಟ್ಬಿಡ್ಬೇಕಿತ್ತು ಹಿಂದೆ ಬಿಡಬೇಕು ಅಂತ ನಾವು ಹೇಳ್ತೇವೆ ಆದರೆ ಅದೇ ರೀತಿಯಲ್ಲಿ ಅವರು ಒಂದು ಇಷ್ಟು ಇಷ್ಟು ಅಂತ ಹೇಳ್ಕೊಂಡು ಅವತ್ತ ನಾವು ಲೈಸೆನ್ಸ್ ಫೀಸ್ ಮತ್ತೊಂದು ಫೀಸ್ ಇನ್ನೊಂದು ಫೀಸ್ ಅಂತ ಹೇಳ್ಕೊಂಡು ನಾವು ಕಲೆಕ್ಟ್ ಮಾಡ್ತೇವೆ ಅದರಿಂದಾಗಿ ಒಂದು ನಾ ಐದೂರು ಜಾಗ ಬದಲು ನಾಲ್ಕೂವರೆ ಸಾವಿರ ಮನೆ ಜಾಸ್ತಿ ಆದಾಗ ನಾಲ್ಕೂವರೆ ಸಾವಿರ ಇರೋ ಮನೆಗಳ ಆದಾಯ ನಮಗೆ ಸರಕಾರಕ್ಕೆ ಸಿಗ್ತದೆ ಅದೇ ರೀತಿಯಲ್ಲಿ ಪ್ರತಿ ವರ್ಷ ಅವರಿಗೆ ಟ್ಯಾಕ್ಸನ್ನು ಹಾಕ್ತೇವೆ ಅಥವಾ ಕಸ ತೆಗೀರಿಕೆಗೆ ಟ್ಯಾಕ್ಸ್ ಮತ್ತೊಂದು ಟ್ಯಾಕ್ಸ್ ಅಂತ ನಾವು ಹಾಕ್ತೇವೆ ಆದರೆ ಅದರ ಬೆನಿಫಿಟನ್ನು ನಾವು ಜನರಿಗೆ ಕೊಡ್ತಾ ಇಲ್ಲ ಇವತ್ತು ಈ ಪರಿಸ್ಥಿತಿ ನಿರ್ಮಾಣ ಆಗಲಿ ಕಾರಣ ಯಾರು ನಮ್ಮ ನಮ್ಮ ಗಿಂದಾಗಿ ಆಗೋದು ಸರಕಾರದಲ್ಲಿ ನಾವು ನಾವು ಅಲ್ಲಿಯ ಜನಪ್ರತಿನಿಧಿಗಳನ್ನು ನಾವು ಆಯ್ಕೆ ಮಾಡ್ತೇವೆ ಆದರೆ ಜನಪ್ರತಿನಿಧಿಗಳು ತಮ್ಮ ಒಂದು ಸಮಸ್ಯೆಗಳು ಹೇಳುವಾಗ ನೀವು ನಗರ ಪಾಲಿಕೆ ಆಯುಕ್ತರಾಗಿರ್ಬೋದು ಸಂಬಂಧಪಟ್ಟವರಿಗೆ ಕೂಡಲೇ ಸ್ಪಂದಿಸಿದ್ದರೆ ಇಂಥ ಪರಿಸ್ಥಿತಿ ಆಗ್ತಾ ಇಲ್ಲ ಇವತ್ತು ನೋಡಿ ಎಲ್ಲ ಮನೆಯಲ್ಲಿ ಟಾಯ್ಲೆಟ್ನ ನೀರನ್ನೇ ಅಲ್ಲಿ ಹೋಗಿದೆ ಯಾರು ಕಾರಣ ಸ್ವಾಮಿ ಇವತ್ತು ಚಿಕ್ಕ ಚಿಕ್ಕ ಮಕ್ಕಳನ್ನು ಇಟ್ಕೊಂಡು ಪಾಪ ಅವರು ತೊಂದರೆ ಪಾಪ ಗೀಡಾಗಿದ್ದಾರೆ ಇವತ್ತು ಕಾರ್ಪೊರೇಟ್ರನ್ನು ಪ್ರತಿಯೊಂದು ಸದ್ಯದಲ್ಲಿ ಅವರು ಸಮಸ್ಯೆ ಹೇಳ್ತಿದ್ರು ಆದರೆ ಇವತ್ತು ನಮ್ಮ ತುಳನಾಕ್ಷ ವೇದಿಕೆಯರಿಗೆ ಫೋನ್ ಮಾಡ್ತಾ ಉಂಟು ಅಲ್ಲಿ ಇಲ್ಲಿಂದ ಪ್ರತಿಯೊಬ್ಬರು ಸಹ ಫೋನ್ ಮಾಡಿ ಕರೀತಾರೆ ಯಾಕೆ ಸ್ವಾಮಿ ಅಂಥ ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು ನಾವು ಇವತ್ತು ನಿಮಗೆ ಇವತ್ತು ಇಂಥ ಘಟನೆಗಳು ಮುಂದೆ ಆಗಬಾರ್ದು ಮತ್ತೊಂದು ಇಲ್ಲಿ ಲೇಔಟ್ಗೆ ಪರ್ಮಿಷನ್ ಕೊಡುವಾಗ ಸಹ ಹಾಗೆ ನೀವು ಲೇಔಟ್ಗೆ ಪರ್ಮಿಷನ್ ಕೊಡುವಾಗ ಅವರಿಗೆ ಗೈಡ್ಲೈನ್ಸನ್ನು ನೀವು ಫಾಲೋ ಮಾಡಬೇಕು ನೀವು ಲೇಔಟ್ ಮಾಡುವಾಗ ಅವರು ಹೇಳ್ತಾರೆ ನಾವು ಇಲ್ಲಿ ವ್ಯವಸ್ಥೆ ಮಾಡ್ತೇವೆ ಅದಕ್ಕೆ ಚರಂಡಿ ಹೋಗ್ಬೇಕು ನೀರಿಗೆ ವ್ಯವಸ್ಥೆ ಮಾಡ್ತೇವೆ ಎಲ್ಲ ಮಾಡ್ತೇವೆ ಅಂತ ಆ ನಂತರ ಆ ವ್ಯವಸ್ಥೆಯನ್ನು ಮಾಡೋದ್ರಿಂದ ಇಂಥ ಸಮಸ್ಯೆ ಆಗ್ತದೆ ಇವತ್ತು ಇಂದ ಒಬ್ಬೊಬ್ಬರ ಮಾತು ಕೇಳುವಾಗ ಬೇಸರ ಆಗ್ತದೆ ತಾಯಂದಿರು ಒಬ್ಬೊಬ್ಬರು ರೋಡಲ್ಲಿ ಬಂದಿದ್ದಾರೆ ಇವತ್ತು ಸಹೋದರಿಗಳು ರೋಡಲ್ಲಿ ಬಂದಿದ್ದಾರೆ ತನ್ನ ಇವತ್ತು ಬೆಳಿಗ್ಗೆ ಅಡುಗೆ ಮಾಡುವ ಬದಲು ಮತ್ತು ಶಾಲೆಗೆ ಮಕ್ಕಳನ್ನು ಕಲಿಸೋ ಬಿಟ್ಟು ಅವರಿಗೆ ರಜೆ ಹಾಕಿಕೊಂಡು ಇವತ್ತು ರೋಡಲ್ಲಿ ಬಂದು ನಿಂತಿದ್ದಾರೆ ನಾವು ಇವತ್ತು ಎಚ್ಚರಿಕೆಯನ್ನು ಕೊಡ್ತಿದ್ದೇವೆ ಕೂಡಲೇ ಈ ಸಮಸ್ಯೆಯನ್ನು ಸಾಲ್ವ್ ಮಾಡಬೇಕು ಇಲ್ಲದಿದ್ದರೆ ಮುಂದಿನ ದಿನದಲ್ಲಿ ಎಲ್ಲ ಸಾರ್ವಜನಿಕ ಸೇರಿಕೊಂಡು ನಾವು ರಸ್ತೆಯಲ್ಲಿ ಕೂತ್ಕೊಂಡು ನಾವು ಪ್ರತಿಭಟನೆ ಮಾಡುವಂಥ ಪರಿಸ್ಥಿತಿ ಬರ್ತದೆ ಮುಂದಿನ ದಿನ ನಗರ ಪಾಲಿಕೆ ಕೂಡ ಮುತ್ತಿಗೆ ಆಗುವಂಥ ಪರಿಸ್ಥಿತಿ ಬರ್ತದೆ ಅದಕ್ಕೆ ಅವಕಾಶ ಕೊಡಬೇಡಿ ನಮ್ಮ ನಾನು ನಗರ ಪಾಲಿಕೆ ಸದಸ್ಯರು ಪಾಪ ಅವರು ಒಳ್ಳೆ ಪಾಪ ಕರೆದಾಗ ಬರ್ತಾರೆ ಆದರೆ ಅವರಿಗೆ ನೀವು ಅವರ ಡಿಮಾಂಡ್ಸನ್ನು ನೀವು ಫಿಲ್ಫಿಲ್ ಮಾಡಬೇಕು ನಾನೀಗ ಬಂದು ಸಾಧಾರಣ ಒಂದು ಗಂಟೆ ಆಯಿತು ನಾನು ನಿಮಗೆ ಕಾಲ್ ಮಾಡಿ ಕಮಿಷನರಿಗೆ ನಾವು ಫೋನ್ ಮಾಡಿ ನೀವು ನಾವು ಪಡೀಲಲ್ಲಿದ್ದೇವೆ ಕಣ್ಣೂರಲ್ಲಿದ್ದೇವೆ ಬೇರೆ ಬೇರೆ ಕಡೆಯಲ್ಲಿ ಹೇಳ್ತೀರಿ ಸ್ವಾಮಿ ಇಲ್ಲಿ ಕೂಡ ಸಹ ಜನರು ನಿಮ್ಮವರೇ ನೀವು ಅವರ ಸಹ ಜನರ ಸಮಸ್ಯೆಯನ್ನು ಸ್ಪಂದಿಸಲಿಕ್ಕೆ ಬರಬೇಕು ಜನರಲ್ಲಿ ವಿನಾಯಿತಿ ಎಂತ ಹೇಳಿದರೆ ಇಲ್ಲಿ ಜಕ್ಕಿ ನೂರಿನ ರಾಜ ಕಡುವೆಯಲ್ಲಿ ಇಷ್ಟಿಷ್ಟು ಪ್ಲಾಸ್ಟಿಕ್ ಇದು ರಾಶಿ ಬರ್ತಾ ಉಂಟು ಪ್ಲಾಸ್ಟಿಕ್ ಬಾಟಲ್ಸ್ ಪ್ಲಾಸ್ಟಿಕ್ ಕಟ್ಟ ಎಲ್ಲ ಕಸವನ್ನು ಉಂಟಲ್ಲ ಜನರು ದಯಮಾಡಿ ಕಸದವರಿಗೆ ಕೊಟ್ಟರೆ ಇಲ್ಲಿ ಸಮಸ್ಯೆ ಬರುವುದಿಲ್ಲ ಇವತ್ತು ಬೆಳಿಗ್ಗೆ ತಕ್ಷೆ ಅಲ್ಲಿ ಒಂದು ಮನೆ ಬರುವಾಗ ಒಂದು ರಾಶಿ ಕಸ ಬಂದಿದೆ ನಾನು ವಿಡಿಯೋ ಸಮೇತ ನಿಮಗೆ ಕಳಿಸ್ತೇನೆ ಅಲ್ಲಿ ಅದರಲ್ಲಿ ಯೂಸೂ ಮನೆಯಲ್ಲಿ ಬಿಸಾಡಿದಂಥ ಅಡಿಗೆ ಮಾಡಿದ ಎಲ್ಲ ಪ್ಲಾಸ್ಟಿಕ್ ವಸ್ತುಗಳನ್ನು ಉಂಟಲ್ಲ ಕಟ್ಟ ಕಟ್ಟ ಮಾಡಿ ಬಂದಿದೆ ಅದು ಎಲ್ಲ ನೇಕಾವತಿ ಬ್ರಿಡ್ಜಿಗೆ ಸೇರ್ತಾ ಉಂಟು ಅದು ಅಲ್ಲಿ ಅದು ಅಲ್ಲದೆ ಮರ ಕಡ್ದು ಬಾಳೆ ದಿಂಡು ಕಡ್ದದು ಸೋಗೆ ಎಲ್ಲ ನೇಕಾಡಿಕೊಂಡು ಬಂದು ನಮ್ಮ ಬ್ರಿಡ್ಜ್ ಎಲ್ಲ ಬ್ಲಾಕ್ ಮಾಡಿ ಹಾಕ್ತಾ ಉಂಟು ಆಗ್ತಾ ಉಂಟು ದಯವಿಟ್ಟು ಎಂತ ಕಸ ಇದ್ರೆ ಸಹ ಮಹಾನಗರ ಪಾಲಿಕೆಗೆ ಒಂದು ಗಾಡಿ ಬರ್ತದೆ ಮನೆ ಬಾಗಿಲಿಗೆ ಗಾಡಿ ಬರ್ತದೆ ಅವರಿಗೆ ಕೊಡಿ ಕಸದ ವ್ಯವಸ್ಥೆ ಇಲ್ಲವೇ ಮಾಡುವಂಥದ್ದು ಒಂದು ವ್ಯವಸ್ಥೆ ಮಾಡಿ ಇಲ್ಲದಿದ್ದರೆ ಆ ರಾಜಕಾರಕ್ಕೆ ಬಂದು ಕಸ ಬೀಳುವುದರಿಂದ ಎಷ್ಟೋ ಮನೆ ಮುಳುಗ್ತಾ ಉಂಟು ಅದಕ್ಕೆ ಹೊಣೆ ಯಾರು ಜನರೇ ಹೊಣೆ ಇನ್ನು ಒಬ್ಬ ಒಬ್ಬರಿಗೆ ಒಬ್ಬರ ಮನೆಗೆ ಕಸ ಹೋಗ್ಬೇಕಂತ ಹೇಳಿ ಹತ್ತು ಜನರ ಮನೆಯನ್ನು ಮುಳುಗಿಸಿದ್ರೆ ಸಾಧ್ಯ ಉಂಟಾ ದಯವಿಟ್ಟು ಒಂದು ಮನವಿ ಎಲ್ಲ ಜನರಲ್ಲಿ ಕಸವನ್ನು ಕೊಡಿ ಕೊಡಿಯಲ್ಲ ಉಪ್ಪಿನ ಮುಗೀರಿನ ಇದು ತುಂಬದ ಬಲಿ ಗದ್ದೆ ಹತ್ರ ಹಲವು ವರ್ಷಗಳಿಂದ ಇದು ಗದ್ದೆ ಪ್ರದೇಶವಿತ್ತು ಮುಂಚೆ ಗದ್ದೆ ಇತ್ತು ಆ ಗದ್ದೆಯಲ್ಲಿ ನೀರು ಹೋಗ್ತಿತ್ತು ಅಂದರೆ ಒಂದು ಮನೆ ಗದ್ದೆಯಿಂದ ಇನ್ನೊಂದು ಗದ್ದೆಗೆ ಹರ್ದು ಹೋಗ್ತಿತ್ತು ಈಗ ಕ್ರಮೇಣ ಅದು ಲೇಔಟ್ ಆಗಿ ಮಾರ್ಪಟ್ಟಾಗಿದೆ ಆದರೆ ಈಗ ಮಹಾನಗರ ಪಾಲಿಕೆಯ ನಮ್ಮ ಯೋಗಿಶಣ್ಣ ಹೇಳಿದರು ಕಮಿಷನರ್ನವ್ರು ಬರಲಿಲ್ಲ ಆದರೆ ಕಮಿಷ್ನರ್ನವ್ರಿಗೆ ನಾವು ಮನವಿ ಕೊಟ್ಟಿದ್ದೇವೆ ಅವರು ಮುಂದಿನ ಈಗಾಗಲೇ ಹೇಳಿದರು ನಾವು ತುರ್ತಾಗಿ ರೋಡ್ ಕಟ್ಟಿಂಗ್ ಕಾಂಕ್ರೀಟ್ ಕಟ್ಟಿಂಗ್ ಮಾಡಲಿಕ್ಕೆ ಅವರ ಹತ್ರ ಪರ್ಮಿಷನ್ ಕೇಳಿದ್ದೇವೆ ಅವರು ನೀವು ಇಂಜಿನಿಯರ್ನವರನ್ನು ಗಮನಕ್ಕೆ ತಗೊಂಡುಕೊಂಡು ನೀವು ಮಾಡಿ ಅಂತ ಅವ್ರ ಪರ್ಮಿಷನ್ ಆಲ್ರೆಡಿ ಈಗ ಕೊಟ್ಟಿದ್ದಾರೆ ಹಾಗೆ ಮತ್ತು ಇಲ್ಲಿ ಸಹ ಇಲ್ಲಿಯ ಸಮಸ್ಯೆಗೆ ಸಹ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಲಿ ಇಂಜಿನಿಯರ್ ಇವತ್ತು ಬೆಳಿಗ್ಗೆ ಸಹ ಬಂದಿದ್ದಾರೆ ಅವರೆಲ್ಲ ಅವರ ಸಹಕಾರದಿಂದ ನಾವು ಮಾಡಲಿಕ್ಕೆ ಪ್ರಯತ್ನ ಇದು ಮಾಡ್ತಾ ಇದ್ದೇವೆ ಯಾಕೆಂದರೆ ಈ ಡ್ರೈನ್ ಮಾಡಲಿಕ್ಕೆ ರೋಡ್ ಕಟ್ಟಿಂಗ್ ಮಾಡಬೇಕು ಈಗಾಗಲೇ ನಾವು ಒಂದು ಕೂಡಲೇ ಬಸ್ಸನ್ನು ನಿಲ್ಲಿಸುವ ಅಂತ ಹೇಳುವ ಅಂಥೇಳಾಗ ಅಲ್ಲಿ ಬಸ್ ಮಾಲಕರ ಸಂಘದಿಂದ ಸಹ ನಮಗೆ ತುಂಬ ಒತ್ತಡ ಬರ್ತಾ ಉಂಟು ನಾವು ಬಸ್ಸನ್ನು ನೀವು ಆವಾಗವಾಗ ಇಲ್ಲಿ ಅಂತ ನಿಲ್ಲಿಸಿದರೆ ನಾವೆಂಥ ಅಂತೇಳಿ ಆದರೆ ಈಗ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡೋದು ಜನರ ಎಲ್ಲ ಹಿತದೃಷ್ಟಿಯಿಂದ ಇಲ್ಲಿ ನಾವು ಜಪ್ಪಿನ ಮೊಗಿರಿನ ಮೇಯ್ನ್ ದ್ವಾರದ ಹತ್ತಿರ ದುಂಪದ ಬಲಿ ಹತ್ತಿರ ನಾವು ಈಗಾಗಲೇ ಕಮಿಷನರ್ ಪರ್ಮಿಷನ್ ಕೊಟ್ಟಿದ್ದಾರೆ ಹಾಗೆಯೇ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸ್ನವರು ಸಹ ಇಂಜಿನಿಯರ್ಸ್ನವರು ಸಹ ಹೇಳಿದ್ದಾರೆ ಇಲ್ಲಿ ಈಗ ಕೆಲಸ ಸ್ಟಾರ್ಟ್ ಮಾಡುವಂತ ಎಲ್ಲರ ಅಂದರೆ ಇಲ್ಲಿ ಕೆಲಸ ಸ್ಟಾರ್ಟ್ ಮಾಡುವಾಗ ಎಲ್ಲರ ಸಹ ಗಮನಕ್ಕೆ ತಗೊಂಡು ಅವರನ್ನು ಅಂದರೆ ಬೇರೆಯವರ ಬಾಗಿಲಲ್ಲಿ ಸಹ ಡ್ರೈನೆಲ್ಲ ಹೋಗಬೇಕಾಗ್ತದೆ ಅವರದ್ದು ಸಹ ಪರ್ಮಿಷನ್ ಅವರನ್ನು ಮನವಿ ಎಲ್ಲ ಮಾಡಬೇಕಾಗ್ತದೆ ಅದನ್ನೆಲ್ಲ ಕನ್ವಿನೆನ್ಸ್ ಕನ್ವಿನ್ಸ್ ಮಾಡಿ ನಾವು ಈಗ ಕೆಲಸ ಪ್ರಾರಂಭ ಮಾಡಲಿಕ್ಕೆ ಇದು ಮಾಡಿದ್ದೇವೆ ಜನರ ಹತ್ರ ಕೋರುದೇನಂತ ಹೇಳಿದ್ರೆ ಈಗಾಗಲೇ ನಾವು ಸಡನ್ನಾಗಿ ನಾವು ರೋಡ್ ಕಟ್ಟಿಂಗ್ ಮಾಡ್ತಾ ಇದ್ದೇವೆ ಕಾಂಕ್ರೀಟ್ ಇಲ್ಲದಿದ್ದರೆ ಕಾಂಕ್ರೀಟ್ ಕಟ್ಟಿಂಗ್ ಮಾಡದಿದ್ರೆ ಈ ನೀರು ಹೋಗಲಿಕ್ಕೆ ಸಾಧ್ಯವೇ ಇಲ್ಲ ಇದಕ್ಕಾಗಿ ಅದಕ್ಕಾಗಿ ನಾವು ತುರ್ತಾಗಿ ಈಗ ಕಾಂಕ್ರೀಟ್ ಕಟ್ಟಿಂಗ್ ಮಾಡ್ತಾ ಇದ್ದೇವೆ ಟ್ರಾಫಿಕ್ ಹತ್ರ ಸಮಾನ ನಾವು ಒಂದು ಈಗಾಗಲೇ ಕೆಲಸವನ್ನು ಸ್ಟಾರ್ಟ್ ಮಾಡ್ತಿದ್ದೇವೆ ನಿಮ್ಮದೆಲ್ಲರ ಸಹಕಾರ ಬೇಕು ಆ ಸಹಕಾರದಿಂದ ನಾವು ಇಲ್ಲಿಯ ಬಜಾ ಇಲೂನ ಪರಿಸರದ ಜನರು ಅವರು ಹಲವು ವರ್ಷಗಳಿಂದ ತುಂಬ ಸಮಸ್ಯೆ ಪಡ್ತಾ ಇದ್ದಾರೆ ಯಾಕೆಂದರೆ ಇದು ಅವರು ಲೋ ಲೆವೆಲ್ ಇರುವುದು ಈಗ ಅವರಿರುವ ಮನೆ ತಗ್ಗಾಗಿದೆ ಸುತ್ತಲದ ಪ್ರದೇಶ ಎತ್ತರವಾಗಿದೆ ನೀರು ಹೋಗಲಿಕ್ಕೆ ಸ್ಥಳ ಇಲ್ಲ ಈಗ ಇವರು ಸಹ ಇವರ ರೋಡನ್ನು ಸಹ ನಾವು ಎತ್ತರ ಮಾಡಬೇಕಾಗ್ತದೆ ಇಲ್ಲದಿದ್ದರೆ ಅದು ಮ್ಯಾಚ್ ಆಗೋದಿಲ್ಲ ಆ ನೀರು ಹೋಗ್ಲಿಕ್ಕೆ ಎಲ್ಲಿ ಸಹ ಪ್ರೊಸೆಸ್ ಇಲ್ಲ ಅದಕ್ಕಾಗಿ ನಾವು ಒಂದು ತುರ್ತಾಗಿ ಒಂದು ಜನರಲ್ಲಿ ಈ ಸಹ ವಿನಂತಿ ಅಂದರೆ ಈ ಕಾಂಕ್ರೀಟ್ ಲೆವೆಲ್ ಮುಂಚಿದ್ದು ಎತ್ತರವಾಗಿದೆ ಕಾಂಕ್ರೀಟ್ ಮಾಡುವಾಗ ಆ ಲೆವೆಲಿಗೆ ಇವರ ರೋಡನ್ನು ಸಹ ನಾವು ಎತ್ತರ ಮಾಡಿ ಒಂದು ಒಳ್ಳೆಯ ರೀತಿಯಲ್ಲಿ ತೋಡನ್ನು ಮಾಡಿಕೊಡುವಂತ ಹೇಳಿ ಜನರ ಸಹಕಾರ ಇದಕ್ಕೆ ಮುಖ್ಯವಾಗಿ ಬೇಕು ತುರ್ತಾಗಿ ನಾವು ಈಗಲೇ ಒಂದು ಕಾಂಕ್ರೀಟ್ ಕಟ್ಟಿಂಗ್ ಮಾಡುವುದು ಅಂತ ಹೇಳಿದ್ರೆ ಅಂದರೆ ಎಲ್ಲರೂ ಸಹ ಹೋದವರಿಗೆ ಹಿಂದೆ ಬರೋದು ಸ್ವಲ್ಪ ಸಮಸ್ಯೆ ಆಗ್ತದೆ ಇದರಲ್ಲಿ ಸಾರ್ವಜನಿಕರಲ್ಲಿ ನಾನು ಕೋರುವುದು ಹೇಳಂತ ಹೇಳಿದರೆ ಒಂದು ಸಹಕಾರ ನೀಡಿ ಯಾಕೆಂದರೆ ನಾವು ಬಸ್ಸನ್ನು ಸಹ ಎಕ್ಕೂರು ಭಾಗವಾಗಿ ಕಳಿಸ್ಕೊಡ್ಬೇಕಾಗ್ತದೆ ಇಲ್ಲಿ ಜಪ್ಪಿನ ಮಗರಿನ ಜನರಿಗೆ ಸ್ವಲ್ಪ ಸಮಸ್ಯೆ ಆಗ್ಬೋದು ಇಷ್ಟು ಜನರ ಮನೆಯ ಸಮ ಎಲ್ಲ ಸಮಸ್ಯೆಯನ್ನು ಅರ್ಥಕೊಂಡು ಅವರಿಗೆ ಒಂದು ಹತ್ತು ಹದಿನೈದು ದಿವಸದ ಒಂದು ಸಹಕಾರವನ್ನು ನೀವು ನೀಡಬೇಕಾಗಿ ನಾನು ಕೇಳಿಕೊಳ್ತಿದ್ದೇನೆ ನಮಗೆ ಇವತ್ತಿಗಾದರೆ ಯೋಗಿಶಣ್ಣ ಬಂದಿದ್ದಾರೆ ಅವರು ಸಪೋರ್ಟಿವ್ ಆಗಿ ಬಂದಿದ್ದಾರೆ ಅಂದರೆ ಆ ಹತ್ತಿರದ ಸ್ಥಳೀಯ ಜನರೆಲ್ಲ ಅವರ ಕರೆ ಮಾಡಿ ಕರೆದಕ್ಕೆ ಯೋಗಿಶಣ್ಣ ಬಂದಿದ್ದಾರೆ ಅವರಿಗೆ ಸಹ ಧನ್ಯವಾದಗಳನ್ನು ಹೇಳ್ತಿದ್ದೇನೆ ನೀರು ಅಲ್ಲಿಗೆ ಯಾವುದು? ಇದು ನೀರು. ಇದು ಅಂದ್ರೆ ಇದು ನಾವು ಡ್ರೈನ್ ಇದು ಕೆಲಸ ಸ್ಟಾರ್ಟ್ ಮಾಡಿದೇವೆ. ನೋಡಿ ಇದು ಇದು ಡ್ರೈನ್ ಇದು ಕೆಲಸ ಸ್ಟಾರ್ಟ್ ಮಾಡಿದ್ದೇವೆ ಅಲ್ಲಿ ಸಹ ಡ್ರೈನ್ ಮಾಡ್ತಾ ಇದ್ದೇವೆ. ಆದರೆ ಕಾರ್ಪೊರೇಷನ್ ಕೆಲಸ ಅಂತ ಹೇಳಿದ್ರಿ ಆ ಚೇತನೆ ಎಲ್ಲನ್ಸ ಆಗಬೇಕಾ? एक्चुअली ಅದು ಮಳೆ ಬರೋ ಮೊದಲು ನೀವು ಸರಿ ಮಾಡಬೇಕala ಅಲ್ಲ ಇದು ನೋಡಿ ಇಲ್ಲಿ ಇದು ಮಳೆ ಬ್ಲಾಕ್ ಆಗಿದೆ ನೋಡಿ. ಅಲ್ಲ ಅಲ್ಲ ಮಳೆ ಅಲ್ಲ ಅಲ್ಲ ವಿಷಯ ಹೇಳ್ತೇನೆ. ನಾವು ಯಾವಾಗಲೂ ಒಂದು ಇವತ್ತು ಯಾವುದೇ ಮಳೆಗಳು ಸ್ಟಾರ್ಟ್ ಆಗುವಾಗ ಮೊದಲು ನಾವು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಆಗಿರ್ಬೋದು ನಗರ ಪಾಲಿಕೆಯಲ್ಲಿ ಪೂರ್ವಭಾವಿ ಮೀಟಿಂಗನ್ನು ಮಾಡ್ತಾರೆ ಯಾಕೆಂದರೆ ಮಳೆಗಾಲದಲ್ಲಿ ಯಾವ ರೀತಿಯಲ್ಲಿ ನಾವು ಅದನ್ನು ಸಮಾರೋಪದಿಯಲ್ಲಿ ನಾವು ಅದನ್ನು ಕೆಲಸವನ್ನು ಮಾಡಬೇಕು ಅಂತ ಹೇಳ್ಕೊಂಡು ಅದಕ್ಕೆ ಇವತ್ತು ನಾವು ರೋಡ್ ಕಟ್ಟಿಂಗ್ ಅಂತ ಹೇಳ್ತೇವೆ ರೋಡ್ ಕಟ್ಟಿಂಗ್ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು ನಿರ್ಮಾಣ ಆಗಲಿಕ್ಕೆ ಕಾರಣ ಯಾರು ಸ್ವಾಮಿ ಒಂದು ರೋಡ್ ಕಟ್ಟಿಂಗ್ ಮಾಡೋ ಮೊದಲೇ ಅದು ಎಲ್ಲಿ ಆ ಕ ಪ್ರದೇಶದಲ್ಲಿ ಎಷ್ಟು ಡ್ರೈನೇಜ್ ಲೈನ್ ಉಂಟು ಎಷ್ಟು ಪೈ ಪೈಪ್ ಪೈಪ್ಲೈನ್ ಉಂಟು ಎಲ್ಲಿ ರಾಜಕಾಲುವೆ ಉಂಟು ಎಲ್ಲಿ ವ್ಯವಸ್ಥೆ ಉಂಟು ಅದೆಲ್ಲ ಮೊದಲೇ ಯೋಚನೆ ಮಾಡ್ತಿದ್ರೆ ಒಂದು ಕೋರ್ಡಿನೇಷನ್ ಇದ್ದರೆ ಇವತ್ತು ರೋಡನ್ನು ಕಟ್ ಮಾಡೋದು ಪರಿಸ್ಥಿತಿ ಬರ್ತಿರಲಿಲ್ಲ ಇವತ್ತು ರೋಡನ್ನು ನೋಡಿ ಅನಿವಾರ್ಯ ಮಾಡಲೇಬೇಕಾಗ್ತದೆ ಯಾಕಂದರೆ ರೋಡ್ ಕಟ್ಟಿಂಗ್ ಮಾಡೋದೇ ನೀರು ಹೋಗೋದಿಲ್ಲ ಯಾ ಈ ಪರಿಸ್ಥಿತಿ ನಿರ್ಮಾಣ ಆಗಲಿ ಕಾರಣ ಯಾರು ನಗರ ಪಾಲಿಕೆ ಸಂಬಂಧಪಟ್ಟ ಅಧಿಕಾರಿಗಳು ಸ್ವಾಮಿ ಇಂಜಿನಿಯರ್ ಆಗಿ ಅವರು ಕ್ವಾಲಿಫೈಡ್ ಆಗಿ ಬರ್ತಾಯಿರಲ್ಲ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿರ್ತದೆ ಜೆ ಇ ಆಗಿರ್ಬೋದು ಇಂಜಿನಿಯರ್ ಆಗಿರ್ಬೋದು ಅವರು ಇವತ್ತು ಯಾರೇ ಆಗಿರ್ಬೋದು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿರ್ಬೋದು ಅಥವಾ ಪ್ರತಿಯೊಬ್ಬರು ಅವ್ರು ತುಂಬ ವರ್ಷದಿಂದ ಇಲ್ಲಿ ಅವ್ರು ಎಕ್ಸ್ಪೀರಿಯನ್ಸ್ ಆಗಿರ್ತಾರೆ ಪ್ರತಿಯೊಂದು ಮಳೆಗಾಲದಲ್ಲಿ ಯಾವ ರೀತಿಯಲ್ಲಿ ಆಗಿದೆ ಆಗ ನೆಕ್ಸ್ಟ್ ಟೈಮಲ್ಲಿ ಅವರು ಸ್ವಲ್ಪ ಸುಧಾರಣೆ ಆಗಬೇಕಲ್ಲ ಇಲ್ಲಿ ಲೇಔಟ್ ಮಾಡ್ತಾರೆ ಅಂತ ಹೇಳ್ತಾರೆ ಅಥವಾ ಕೆಲವು ಮೊದಲು ನೋಡಿ ತಗ್ಗೆ ಪ್ರದೇಶ ಇದ್ದಾಗ ಆದರೆ ಅವರಿಗೆ ಒಂದು ಪರ್ಮಿಷನ್ ಕೊಡೋಕ ಇಷ್ಟು ಲೈನ್ ಐಟ್ ಮಾಡಬೇಕು ಅಥವಾ ಇಂಥದ್ದೇ ಪರ್ಮಿಷನ್ ಕೊಡಬೇಕು ಅಂತ ಹೇಳಿದಾಗ ಅವಾಗ ಪಾಪ ಅವ್ರು ಮಾಡ್ತಾರೆ ನೀವು ಆ ಟೈಮಲ್ಲಿ ಎಂತ ಮಾಡ್ತೀರಿ ಅವ್ರು ಹೇಳಿದ ಕೂಡಲೇ ಏನೋ ಒಂದು ಏನೋ ಇದು ಮಾಡಿಕೊಂಡು ನೀವು ಪರ್ಮಿಷನ್ ಕೊಡ್ತೀರಿ ನೀವು ಆಗಲೇ ಹೇಳಬೇಕಿತ್ತು ನೀವು ಸ್ವಲ್ಪ ಇಷ್ಟು ಹೈಟ್ ಮಾಡಬೇಕು ಅಥವಾ ಇಷ್ಟು ತೋಡಿಗೆ ಅಲ್ಲಿ ಚರಂಡಿ ಹೋಗ್ಲಿಕ್ಕೆ ನೀವು ನೀರು ವ್ಯವಸ್ಥೆ ಸರಗ ವ್ಯವಸ್ಥೆ ಮಾಡಬೇಕು ಅಂತ ಅವ್ರ ಅವರು ಮಾಡ್ತಿದ್ರು ಇಲ್ಲ ಇವರ ಇವರ ಮಾತಿಗೆ ನನ್ನದೊಂದು ಸ್ಪಷ್ಟನೆ ಸ್ಪಷ್ಟನೆ ಸರ್ ಒಂದು ನಿಮಿಷ ಸ್ಪಷ್ಟನೆ ಯಾಕೆಂದ್ರೆ ಇವರು ಹೇಳಿದ್ರು ಕಾರ್ಪೊರೇಷನ್ ಅವರು ಪ್ಲಾನ್ ಮಾಡ್ಬೇಕು ಸರಿ ಆದರೆ ಕಾರ್ಪೊರೇಷನ್ ಇದು ಕಾಂಕ್ರೀಟ್ ಮಾರ್ಗ ಆಗಿ ಹತ್ತು ವರ್ಷ ಕಳೆದಿದೆ ಹತ್ತು ಹದಿನೈದು ವರ್ಷ ಆಗಿದೆ ಇದು ಈಗ ಡೆವಲಪ್ಮೆಂಟ್ ಆದದು ಗದ್ದೆ ಪ್ರದೇಶ ಇತ್ತು ಅವಾಗ ಅವರಿಗೆ ಸಮಸ್ಯೆ ಸಾಕ್ತಿರ್ಲಿಲ್ಲ ಯಾಕೆಂದರೆ ಒಂದು ಗದ್ದೆಯಲ್ಲಿ ಇನ್ನೊಂದು ಗದ್ದೆಗೆ ಅರ್ಧ ಹೋಗ್ತಿತ್ತು ಈಗ ಅವರು ಗದ್ದೆಯವರು ಅವರ ಅವರದ್ದು ಮುಂಚೆ ರೋಡ್ ಡೌನ್ ಇತ್ತು ಅವಾಗ ಇವರು ಹೇಳಿದಾಗ ಆ ರೀತಿಯು ಪ್ಲಾನ್ ಮಾಡಲಿಕ್ಕೆ ಏನು ಡೆವಲಪ್ಮೆಂಟ್ ಇರಲಿಲ್ಲ ಆಗ್ತಿರ್ಲಿಲ್ಲ ಈಗ ಡೆವಲಪ್ಮೆಂಟ್ ರೋಡ್ ಹೈಟ್ ಆಗಿದೆ ಇತ್ತೀಚೆಗೆ ಇವತ್ತು ಡೆವಲಪ್ಮೆಂಟ್ ಆಗಿದೆ ಲೇಔಟ್ನವರು ಡ್ರೈನ್ ಮಾಡಿದ್ದಾರೆ ಅವರಿಗೆ ಅವರ ಜಾಗಕ್ಕೆ ಬೇಕಾಗುವುದು ಅವರು ನೀರಿಗೆ ಹೋಗು ಮಾಡಿದ್ದಾರೆ ಬಟ್ ಇವಾಗ ಎಂತಾಗಿದೆ ಅಂತ ಹೇಳಿದ್ರೆ ಈ ಒಂದು ಪ್ರದೇಶ ಒಂದು ಹತ್ತು ಮನೆ ತಗ್ಗು ಪ್ರದೇಶದಲ್ಲಿ ಉಂಟು ಅಂದ್ರೆ ಅವರು ಆಲ್ರೆಡಿ ಪ್ರದೇಶದಲ್ಲಿ ಉಂಟು ಆ ನೀರಿಗೆ ಈಗ ನಾವು ರೋಡ್ ಲೆವೆಲ್ ನಾವು ಸಹ ಮಣ್ಣು ಫಿಲ್ಲಿಂಗ್ ಮಾಡಿ ರೋಡ್ ಲೆವೆಲ್ ಮಾಡ್ತೇವೆ ಆಗ ಇವರ ಮನೆಯಲ್ಲಿ ಸಮಸ್ಯೆ ರೋಡು ಸಹ ಮಾಡಲಿಕ್ಕೆ ಸರ್ಕಾರ ಪರ್ಮಿಷನ್ ಕೊಟ್ಟಿದೆ ಮತ್ತೆ ರೋಡ್ ಸಹ ನಾವು ಮಾಡ್ತೇವೆ ಈಗ ಹಾಗೆ ನೀರಿಗೆ ನಿಂತಿದ್ರೆ ಈಗ ಮನೆ ಬೀಳ್ತದೆ ಅದಕ್ಕೆ ಯಾರೋಣೆ ಅದೇ ಈಗ ಅವ್ರು ಹಾಗೆ ಮನೆ ಮಳೆ ಮನೆ ಬಿದ್ದು ಯಾರು ಅಂತ ಈಗ ನೋಡಿ ಕುತ್ತಾರಲ್ಲಿ ನಾನು ಕಾಲ ಒಂದು ಮಿನಿಟ್ ಕುತ್ತಾರಲ್ಲಿ ನಾನು ಈಗ ಹೋಗಿ ಒಂದಲ್ಲಿ ಹೋಗಿ ಬಂದದ್ದು ಕುತ್ತಾರಲ್ಲಿ ವಿಸಿಟ್ ಮಾಡಿದ್ದು ಬಂದದ್ದು ಈಗ ನಾನು ಅಲ್ಲಿ ಆ ಜಾಗದಲ್ಲಿ ಕುತ್ತಲಲ್ಲಿ ಒಂದು ಕುಟುಂಬದ ನಾಲ್ಕು ಜನ ಕೀರಿ ಹೋಗಿದ್ದೆ ಹೋಗಿದ್ದಾರೆ ಇವತ್ತು ನಾವು ಹೋಗಿ ನಮಗೆ ಬೇಸರ ಆಗ್ತಾ ಉಂಟು ಯಾಕಂದ್ರೆ ಒಂದು ಮನೆಯಲ್ಲಿ ಬಿದ್ದು ಇವತ್ತು ನೀರು ಹೋಗ್ಲಿಕ್ಕೆ ಮೇಲಿಂದ ಕರೆದ ಜಾಗೆ ಇಲ್ಲದೆ ಒಂದು ಇಡೀ ಕುಟುಂಬನೇ ಸತ್ತಿದೆ ಅದಕ್ಕೋಸ್ಕರ ನೀರೇ ಒಂದು ಈಗ ನಿಂತಿದೆ ದಯಾಪೂ ಮಂತೀರಿ ಬಕ್ಕಿರುತ್ತಿ ಎರಡು ತಿಂಗಳ ಮುಂಚೆ ನಾವು ಅಲ್ಲಿ ಕೆಲಸ ಸ್ಟಾರ್ಟ್ ಮಾಡುವಾಗ ಪಬ್ಲಿಕ್ ಅನ್ನು ಮಿಸ್ಗೈಡ್ ಮಾಡಿದ್ರು ಮಿಸ್ಗೈಡ್ ಮಾಡಿ ಅಲ್ಲಿ ಮಾಡಿದ್ರು ಒಂದು ಐದಾರು